ಕರ್ನಾಟಕ ಏಕೀಕರಣವು ಕನ್ನಡ ನಾಡಿನ ಜನರ ದೀರ್ಘಕಾಲದ ಕನಸು ಮತ್ತು ಹೋರಾಟದ ಫಲವಾಗಿದೆ. ಭಾಷಾ ಆಧಾರದ ಮೇಲೆ ರಾಜ್ಯ ರಚನೆ ಎಂಬ ಮಹತ್ವದ ಉದ್ದೇಶದಿಂದ ಜನಸಾಮಾನ್ಯರು, ಹೋರಾಟಗಾರರು ಮತ್ತು ನಾಯಕರು ಶ್ರಮಿಸಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ರಾಜ್ಯದ ಉದಯವನ್ನು ಕಂಡರು. ಈ ದಿನವನ್ನು ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವ ಎಂದು ಆಚರಿಸಲಾಗುತ್ತದೆ. ಐತಿಹಾಸಿಕ ಹಿನ್ನೆಲೆ: ಭಾರತದ ಸ್ವಾತಂತ್ರ್ಯಕ್ಕೂ ಮೊದಲು ಕನ್ನಡ ಭಾಷಾಭಿಮಾನಿಗಳು ತಮ್ಮ ರಾಜ್ಯವನ್ನು ಒಂದಾಗಿ ಸೇರಿಸಲು ಹಲವು ವರ್ಷಗಳಿಂದ ಪ್ರಯತ್ನಿಸುತ್ತಿದ್ದರು. ಬ್ರಿಟಿಷ್ ಆಳ್ವಿಕೆಯಲ್ಲಿ ಕನ್ನಡ ಭಾಷಾಭಿಮಾನಿಗಳು ಮೈಸೂರು, ಬೊಂಬಾಯಿ, ಮದ್ರಾಸ್ ಮತ್ತು ಹೈದರಾಬಾದ್ ಪ್ರಾಂತ್ಯಗಳಲ್ಲಿ ಚದುರಿಕೊಂಡಿದ್ದರು. ಈ ಭಾಗಗಳಲ್ಲಿ ಕನ್ನಡಿಗರು ತಮ್ಮ ಭಾಷೆ, ಸಂಸ್ಕೃತಿ ಮತ್ತು ಗುರುತಿನ ರಕ್ಷಣೆಗೆ ಹೋರಾಟ ನಡೆಸಿದರು. ಏಕೀಕರಣ ಹೋರಾಟ: ಸಾವಿರದ ಒಂಬೈನೂರ ಐದರಲ್ಲಿ ಅಲೂರು ವೆಂಕಟರಾಯಯ್ಯ ಅವರ ಕನ್ನಡಿಗರ ಏಕತೆಗಾಗಿ ಹೋರಾಟ ಎಂಬ ಕೂಗಿನಿಂದ ಚಳವಳಿಗೆ ನಾಂದಿ ಬಿತ್ತು. ನಂತರ ಕನ್ನಡ ಸಾಹಿತ್ಯ ಪರಿಷತ್ತು ಸಾವಿರದ ಒಂಬೈನೂರ ಹದಿನೈದು ಸ್ಥಾಪನೆಯಾದುದು ಈ ಹೋರಾಟಕ್ಕೆ ಬಲ ನೀಡಿತು. ಮೈಸೂರು ಪ್ರಾಂತ್ಯದ ನಾಯಕ ಕೆ. ಹನುಮಂತಯ್ಯ, Kengal Hanumanthaiah, ಸಿದ್ದಪ್ಪ ಕಮಲಮ್ಮ, ಸಿದ್ದರಾಮಯ್ಯ, ಅಲೂರು ವೆಂಕಟರಾಯಯ್ಯ ಮುಂತಾದವರು ಕನ್ನಡ ನಾಡಿನ ಏಕೀಕರಣಕ್ಕಾಗಿ ಪ್ರಚೋದಕರಾದರು. ಭಾರತವು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಪಡೆದ ನಂತರ ಭಾಷಾ ಆಧಾರಿತ ರಾಜ್ಯಗಳ ಪುನರ್ರಚನೆ ಆಯೋಗ ಸಾವಿರದ ಒಂಬೈನೂರ ಐವತ್ತ ಮೂರು ರಚಿಸಲಾಯಿತು.
ಅದರ ಶಿಫಾರಸಿನ ಮೇರೆಗೆ ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರಂದು ಮೈಸೂರು ರಾಜ್ಯ ಎಂಬ ಹೆಸರಿನಿಂದ ಕನ್ನಡ ಭಾಷಾ ಪ್ರದೇಶಗಳನ್ನು ಒಂದೇ ಆಡಳಿತದಡಿ ಸೇರಿಸಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಈ ರಾಜ್ಯದ ಹೆಸರನ್ನು ಕರ್ನಾಟಕ ಎಂದು ಬದಲಾಯಿಸಲಾಯಿತು. ಏಕೀಕರಣದ ಮಹತ್ವ. ಕರ್ನಾಟಕ ಏಕೀಕರಣವು ಕನ್ನಡಿಗರಿಗೆ ಒಂದು ಸಾಂಸ್ಕೃತಿಕ, ರಾಜಕೀಯ ಮತ್ತು ಸಾಮಾಜಿಕ ಏಕತೆ ನೀಡಿತು. ಇದರ ಮೂಲಕ ಕನ್ನಡ ಭಾಷೆ ಮತ್ತು ಸಾಹಿತ್ಯದ ಬೆಳವಣಿಗೆಗೆ ಪ್ರೋತ್ಸಾಹ ದೊರಕಿತು. ರಾಜ್ಯದ ಅಭಿವೃದ್ಧಿ, ಆಡಳಿತದ ಏಕತೆ ಮತ್ತು ಸಂಸ್ಕೃತಿಯ ಸಂರಕ್ಷಣೆಗೆ ಇದು ಒಂದು ಶಾಶ್ವತ ಮಜಲು ಆಯಿತು. ಇಂದಿಗೂ ಕನ್ನಡ ರಾಜ್ಯೋತ್ಸವದ ದಿನವನ್ನು ಗೌರವಪೂರ್ವಕವಾಗಿ ಆಚರಿಸಲಾಗುತ್ತದೆ. ರಾಜ್ಯದ ವಿವಿಧ ಭಾಗಗಳಲ್ಲಿ ಧ್ವಜಾರೋಹಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಕನ್ನಡ ಭಾಷೆಯ ಗೌರವಕ್ಕಾಗಿ ಶಪಥಗಳನ್ನು ಕೈಗೊಳ್ಳಲಾಗುತ್ತದೆ. ಉಪಸಂಹಾರ. ಕರ್ನಾಟಕ ಏಕೀಕರಣವು ಕೇವಲ ರಾಜಕೀಯ ಘಟನೆಯಲ್ಲ. ಇದು ಕನ್ನಡಿಗರ ಒಗ್ಗಟ್ಟಿನ, ಅಭಿಮಾನ ಮತ್ತು ಆತ್ಮಗೌರವದ ಸಂಕೇತವಾಗಿದೆ. ಏಕೀಕೃತ ಕರ್ನಾಟಕದ ನಿರ್ಮಾಣಕ್ಕಾಗಿ ಹೋರಾಡಿದ ನಾಯಕರ ತ್ಯಾಗವನ್ನು ನೆನೆದು ನಾವು ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯ ಗೌರವವನ್ನು ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಸಾರಾಂಶ. ಏಕೀಕೃತ ಕರ್ನಾಟಕ ಮತ್ತು ಒಂದು ಭಾಷೆ, ಒಂದು ನಾಡು, ಒಂದು ಸಂಸ್ಕೃತಿ ಎಂಬ ಕನಸನ್ನು ನನಸಾಗಿಸಿದ ಈ ದಿನವು ಪ್ರತಿ ಕನ್ನಡಿಗನಿಗೂ ಹೆಮ್ಮೆಯ ದಿನವಾಗಿದೆ.